ಇಬ್ಬರು ಅಕ್ಕ ತಂಗಿ ಇದ್ರಂತೆ. ಅಕ್ಕ ಯಾವಾಗಲೂ ತಂಗಿನ ಮಗು ಥರ ನೋಡ್ಕೋತಾ ಇದ್ಲಂತೆ. ಯಾಕೆಂದರೆ ಚಿಕ್ಕ ವಯಸ್ಸಿನಲ್ಲಿ ಗೊಂಬೆಯನ್ನು ಆಟ ಆಡುವ ಹೊತ್ತಿಗೆ ತಂಗಿ ಅಕ್ಕನ ಮಡ್ಲು ಸೇರಿದ್ಲು. ಇದರಿಂದ ಮಗುವಂತೆ ನೋಡ್ಕೊಂಡಿದ್ದ ಅಕ್ಕ ಯಾವಾಗಲೂ ತನ್ನ ಇಡೀ ಒಂದು ಜೀವನವನ್ನೇ ಆ ತಂಗಿಯ ಸಮಸ್ಯೆಗಳು, ತಂಗಿಯ ಭಾವನೆಗಳು, ತಂಗಿಯ ಒಂದು ಜೀವನ ಉದ್ಧಾರಕ್ಕೆ ಅಂತ ಮೀಸಲಿಟ್ಟ ಹಾಗೆ ಆಗ್ಬಿಡ್ತು. ಇದರಿಂದಾಗಿ ತಂಗಿ ಯಾವಾಗಲೂ ಅಕ್ಕ ಹೇಳಿದ ಮಾತನ್ನು ಕೇಳ್ತಾ ಇರಲಿಲ್ವಂತೆ. ಈ ಅಕ್ಕ ಏನು ಹೇಳ್ತಾಳೆ ಮಾಡಬೇಡ ಅಂತಂದರೆ ಅದನ್ನೇ ಮಾಡೋದು, ಯಾವುದನ್ನು ಮಾಡು ಅಂತಾಳೆ ಅದನ್ನೇ ಮಾಡದೇ ಇರೋದು. ಸೊ ಈ ಥರ ಅಕ್ಕನ ಮಿತಿಯನ್ನು ಚಾಲೆಂಜ್ ಮಾಡ್ತಾ ಇದ್ಲಂತೆ. ಇದರಿಂದಾಗಿ ಅಕ್ಕಗೆ ತುಂಬ ಸಫರ್ ಆಗಬೇಕಾಯ್ತಂತೆ. ಸ್ಟಿಲ್ ಅಕ್ಕನಿಗೆ ತನ್ನ ಸಮಯದ ಬೆಲೆ ಅರ್ಥ ಆಗಲಿಲ್ಲಂತೆ. ಆವಾಗ ಒಂದು ದಿವಸ ಒಬ್ಬ ಗುರುಗಳು ಹೇಳಿದ್ರಂತೆ, ನಿನ್ನ ಸಮಯದ ಬೆಲೆಯನ್ನು ನೀನು ತಿಳ್ಕೊ ಅಂತ. ಹೌದಲ್ವಾ, ನನಗೂ ಒಂದು ಸಮಯ ಇದೆ ಅಲ್ವಾ ಅಂತ ಅಕ್ಕನಿಗೆ ಜ್ಞಾನೋದಯ ಆಗಿ ಅಕ್ಕ ತನ್ನ ಸಮಯಕ್ಕೆ ಬೆಲೆ ಕೊಡ್ತಾ ಬಂದಂತೆ. ಆವಾಗ ತಂಗಿಗೆ ಮೆಸೇಜ್ ಹೋಯ್ತಂತೆ, ಎಸ್, ಅಕ್ಕನಿಗೂ ಬೆಲೆ, ಅಕ್ಕನಿಗೂ ಸಮಯ ಇದೆ, ಅಕ್ಕನಿಗೂ ಜೀವನ ಇದೆ, ಅಕ್ಕನಿಗೂ ಒಂದು ವ್ಯಕ್ತಿತ್ವ ಇದೆ ಅಂತ. ಆವಾಗ ಆ ಸಂಬಂಧ ಮತ್ತೆ ಸರಿ ಹೋಯ್ತಂತೆ. ಮತ್ತೆ ಆ ತಂಗಿಯಿಂದ ಸರಿಯಾದ ಧನಾತ್ಮಕ ರೆಸ್ಪಾನ್ಸ್ ಸಿಕ್ಕಾಗ ಅಕ್ಕನ ಜೀವನನೂ ಚೆನ್ನಾಗಾಯ್ತಂತೆ, ತಂಗಿಗೂ ಯಾವುದು ಮಾಡಬೇಕು ಯಾವುದು ಮಾಡಬಾರ್ದು ಅನ್ನೋದು ಅರ್ಥ ಆಯ್ತಂತೆ. ಸಂದೇಶ ಇಷ್ಟೇ, ನಿಮ್ಮ ಸಮಯದ ಬೆಲೆಯನ್ನು ನೀವು ಅರ್ಥ ಮಾಡಿಕೊಂಡಾಗ ನಿಮ್ಮನ್ನ ಬೇರೆಯವರು ಅರ್ಥ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ.